ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ ಸ್ನೇಹಿತರೆ. ಬರ್ರಿ, ಇವತ್ತು ಬೆಳಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಯಾವ ರೀತಿ ಬರ್ತದಂತೇಳಿ ಎಲ್ಲನೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ನೋಡಿರಿ, ಮೊನ್ನೆ ಅಷ್ಟು ಮೇಕೆ ಇಳ್ದಿತ್ತಲ್ರಿ, ಮತ್ತು ಇವತ್ತೊಂದು ಮೇಕೆ ಹಾಕೈತೆ ನೋಡ್ರಿ ಮರಿ. ಎರಡು ಮರಿ ಅದಾವಂತ್ರಿ ಅಲ್ಲತ್ತಿರ್ರಿ ಓನರು. ನಾನು ಅಷ್ಟೊಂದು ಹೋಗಿಲ್ರಿ, ನೋಡಿಲ್ರಿ. ನಮ್ಮ ಮನ್ಯಾಗೆ ನಮ್ಮ ಮಗಳೇ ವೀಡಿಯೋಸ್ ಮಾಡ್ಯಾಳ್ರಿ ಸ್ನೇಹಿತರೆ. ಯಾವ ರೀತಿ ಮಾಡ್ಯಾಳ ಗೊತ್ತಿಲ್ಲರಿ, ನೋಡೋಣ ಬರ್ರಿ. ನೋಡ್ರಿ, ಒಂದು ಮರಿ ಇಳ್ದೈತ್ರಿ, ಇನ್ನೊಂದು ಮರಿ ಐತಂತ್ರಿ. ಗಂಡು ಮಗು ಅದ ರೀ, ಗಂಡು ಮರಿ ಐತ್ರಿ. ಮೊನ್ನೆ ಇಳ್ದಿರೋದ್ನು ಅದು ಹೆಣ್ಣು ಮರಿ ಐತ್ರಿ, ಇದು ಗಂಡು ಮರಿ ಅದಂತ್ರಿ ಸ್ನೇಹಿತರೆ. ಅದಕ್ಕೆ ಹಾಗೆ ಅವರು ಶೇಂಗಾ ಕಿತ್ತಾ ಇದ್ರು ರೀ, ಬೆಳಗ್ಗೆನೇ ಶೇಂಗಾ ಕಿತ್ತಾ ಇದ್ದಾರೆ ರೀ. ನಾನು ಅಡುಗೆ ಮಾಡ್ಕೊಂಡು ಹತ್ತರ್ಲಿಂದ ಹೋಗ್ತೀನಿ ರೀ. ಅವ್ರು ಅನ್ಕರಿ ಬೆಳಗ್ಗೆನೇ ಕಿತ್ತಾ ಇದ್ದರು ರೀ. ಹಾಗೆ ಅಲ್ಲೇ ಮೇಕೆ ಅಲ್ಲೇ ಗದ್ದೆಯಲ್ಲೇ ಇಳ್ದದಂತ್ರಿ. ಅದಕ್ಕೆ ಈಗ ಎರಡು ಮರಿ ಅದ ಅಂತೇಳಿ ಕೆಸಿಂದು ಅಲ್ಲೇ ಕುಂತದ್ರಿ ಇನ್ನೂ ಮೇಕೆ. ಅದು ನೋಡ್ರಿ ಮೇಕೆ ನೋಡ್ರಿ, ಅವ್ರು ಅವ್ರ ಬಲ್ಲಿ ಹೋಗಕ್ಕೆ ಎಷ್ಟೊಂದು ಇದು ಮಾಡ್ತಾ ಇದ್ದಾರೆ ರೀ. ಆದರೂ ಇನ್ನೂ ಅದಕ್ಕೆ ನಡಿಯಕ್ಕೆ ಬರಲ್ಲ ರೀ ಸ್ನೇಹಿತರೆ. ನೋಡಿರಿ ಎಷ್ಟು ಚೆನ್ನಾಗದ ರೀ. ಮೊನ್ನೆ ಮರಿನೂ ಅಷ್ಟು ಚೆನ್ನಾಗ್ಯದ ರೀ, ಈಗ ದೊಡ್ಡದಾಗ್ಯದ್ರಿ ಅದು. ಇವಾಗ ನೋಡಿರಿ ಕೋಳಿ ಮರಿ ನೋಡ್ರಿ ಹ್ಯಾಂಗೆ ಕುಂತದ್ರಿ. ಅದು ಒಳಗೆ ಮಿಷನ್ದಾಗೆ ಹೋಗಿ ಕುಂತದ ನೋಡ್ರಿ ಸ್ನೇಹಿತರೆ, ನೋಡ್ಬೋದು ರೀ. ಅದು ಒಟ್ಟು ಅಲ್ಲೇ ಹೋಗಿ ಕೂಡ್ತ್ರಿ, ಒಂದೊಂದು ಸರಿ ಕೂಡ್ತದ್ರಿ. ಯಾಕೋ ರೀ ಇವತ್ತೇ ಬಂದು ಕುಂತದ್ರಿ ಅದು ಕೋಳಿ. ಅದಕ್ಕೆ ನಾನು ಮೊನ್ನೆ ಅಷ್ಟೇ ವೀಡಿಯೋಸ್ ಮಾಡಲಿಲ್ಲ ರೀ ಸ್ನೇಹಿತರೆ. ಎರಡು ದಿವಸ ಏನಾಯ್ತು ರೀ, ನಿನ್ನೆ ಅಷ್ಟೇ ಮಾಡಿದೆ ರೀ. ಇವತ್ತು ಬೆಳಗ್ಗೆ ಬಿಡ್ಬೇಕಂದ್ರೆ ವೀಡಿಯೋಸು ಆಲಿಲ್ಲ ರೀ, ಕೆಲಸ ತುಂಬ ಇತ್ತಲ್ಲ ರೀ ಸ್ನೇಹಿತರೆ, ಹಾಗಾಗಿ ಆಗಲಿಲ್ಲ. ಆಯಿತು, ಈಗ ಶೇಂಗಾದು ಕಿತ್ತಬೇಕು ರೀ ಇವತ್ತು. ಶೇಂಗಾ ಕಿತ್ತೋದು ಭಾಳ ಕೆಲಸ ಅದಾವೆ ರೀ ಇನ್ನೂ. ಮೊನ್ನೆ ಅಷ್ಟೇ ಅವು ಮೆಕ್ಕೆಜೋಳ ಎಲ್ಲ ಬಿಡಿಸ್ದೇವಲ್ಲ ರೀ, ಅವು ಕಲಾಸ ಆಗ ಆಗ್ಯದ ರೀ ಇವಾಗ. ಇವಾಗೆಲ್ಲ ಪಾತ್ರೆ ಅದು ತೊಳ್ಕೊಂಡು ಅಡುಗೆ ಮಾಡಿಕೊಂಡು ಹೋಗ್ಬೇಕು ರೀ. ಮಕ್ಕಳೆಲ್ಲ ಅಲ್ಲೇ ಹೊರಗಡೆ ಆಡ್ತಾ ಇದ್ದಾರೆ ರೀ. ಅದಕ್ಕೆ ಪಾತ್ರೆ ತೊಳೆದ್ರೆ ಆಯ್ತು ಅಂತೇಳಿ ತೊಳಿತಾ ಇದ್ದೀನಿ ರೀ ಸ್ನೇಹಿತರೆ. ಇನ್ನೂ ಅಡುಗೆ ಕೂಡ ಏನೂ ಮಾಡಿಲ್ಲ ರೀ. ಒಲೆ ಮ್ಯಾಗ ಬ್ಯಾಳೆ ಹಾಕಿ ಇವಾಗ ನಾನು ಪಾತ್ರೆ ತೊಳಿತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ಅದಕ್ಕೆ ಎಲ್ಲನೂ ಪಾತ್ರೆ ತೊಳ್ಕೊಂಡು ಎಲ್ಲ ಅಡುಗೆ ಮಾಡ್ಕೊಂಡು ಹೋಗ್ಬೇಕು ರೀ. ಮೊನ್ನೆ ಅಷ್ಟೇ ನಾನು ವೀಡಿಯೋಸ್ ಮಾಡಿದ್ದೆ ರೀ ಸ್ನೇಹಿತರೆ. ಯಾರು ಕೂಡ ವೀಡಿಯೋಸ್ ನೋಡ್ತಾ ಇದ್ದಾರೆ ಸ್ನೇಹಿತರೆ, ಕೆಲವೊಬ್ಬರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಕೆಲವೊಬ್ಬರು ಸಪೋರ್ಟೇ ಮಾಡೋದಿಲ್ಲ ಸ್ನೇಹಿತರೆ. ಏನು ಮಾಡೋದ್ರಿ, ನಾನು ಎಲ್ಲರಿಗೂ ಸಪೋರ್ಟ್ ಮಾಡ್ತೀನಿ ಸ್ನೇಹಿತರೆ. ನನಗೂ ಸಪೋರ್ಟ್ ಮಾಡಿದವರಿಗೆಲ್ಲ ನಾನು ಎಲ್ಲರಿಗೂ ಸಪೋರ್ಟ್ ಮಾಡ್ತೇನೆ ಸ್ನೇಹಿತರೆ. ನೀವು ಸಪೋರ್ಟ್ ಮಾಡಿ ಅಂತ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ನಾನು ಏನಾದರೂ ತಪ್ಪು ಮಾತಾಡಿದರೆ ಕ್ಷಮಿಸಿ ಸ್ನೇಹಿತರೆ. ನನಗೂ ಅಷ್ಟೊಂದು ವೀಡಿಯೋ ಮಾಡೋಕ್ಕೆ ಬರಲ್ಲ ರೀ ಸ್ನೇಹಿತರೆ. ಬಂದಷ್ಟೇ ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ ರೀ ಸ್ನೇಹಿತರೆ. ಯಾವ ರೀತಿ ಬರ್ತದೋ ಗೊತ್ತಿಲ್ಲ ರೀ ಸ್ನೇಹಿತರೆ, ನನಗಂತೂ ಅಷ್ಟೇ ಮಾಡ್ತಾಯಿದ್ದೀನಿ ರೀ ಸ್ನೇಹಿತರೆ. ನಾವು ಊರು ಬಿಟ್ಟು ಬೇರೆ ಊರಾಗ ಬಂದು ಕೆಲಸ ಮಾಡ್ತಾಯಿದ್ದೀವಿ ರೀ. ಮೊನ್ನೆ ಅಷ್ಟೇ ಬಂದೇವಲ್ಲ ರೀ, ಎರಡು ತಿಂಗಳು ಐತೇನೋ ರೀ. ಅದಕ್ಕೆ ಅಲ್ಲಿ ಗದ್ದೆಯಲ್ಲಿ ಏನೂ ಸಿಗೋದಿಲ್ಲ ರೀ ಸ್ನೇಹಿತರೆ, ಎಲ್ಲನೂ ಅಂಗಡಿಯಲ್ಲೇ ತಂದ್ಕೊಬೇಕು ರೀ ಸ್ನೇಹಿತರೆ. ಖಾರ ಅದು ಕಲಾಸಾಗೈತಲ್ಲ ರೀ, ಹಾಗಾಗಿ ನಾವು ಮೊನ್ನೆ ಅಷ್ಟೇ ಇನ್ನೂ ಸಂತಿಗೆ ಹೋಗಿಲ್ಲ ರೀ. ಅದಕ್ಕೆ ಇಲ್ಲೆಲ್ಲ ಹತ್ರನೇ ಇದು ದುಕಾನ್ ಅದ ಅಂತಂದ್ರು ರೀ, ಅಂಗಡಿ ಐತೆ ಅಂದ್ರು ರೀ. ಅದಕ್ಕೆ ಹಾಲು ಹಾಕಕ್ಕೆ ಹೋಗಿರಲ್ಲ ರೀ, ಅಲ್ಲೇ ಹೋಗಿ ತೊಗೊಂಡು ಬಂದರು ರೀ. ಪತ್ತಿ ಸಕ್ಕರೆ ಅದು ಖಾರ ಅದು ಏನೂ ಇರಲಿಲ್ಲ ರೀ. ಅದಕ್ಕೆ ಇವತ್ತು ಹಾಗೆ ತಂದೂರಿ ಹೋಗಿಸಿಂದು. ಇವಾಗ ನೋಡಿರಿ ಹಾಗೆ ಪಾತ್ರೆ ತೊಳ್ಕೊತಾನೆ ಈ ಕಡೆ ಬ್ಯಾಳೆ ಹಾಕಿದ್ದೀನಿ ರೀ ಒಲೆ ಮ್ಯಾಗ, ಕುದ್ದವು ನೋಡಿರಿ ಬ್ಯಾಳೆ ರೀ. ಅಲಸಂದಿ ಒಂದಿಷ್ಟು ಸುಲ್ದು ಹಾಕೀನಿ ರೀ. ಆಯಿತು, ಇವಾಗ ಖಾರನೂ ಕಲಸಾಗ್ಯದಲ್ಲ ರೀ. ಗದ್ದೆಯಲ್ಲೇ ಹಸಿಮೆಣ್ಸಿನ್ಕಾಯಿ ತಂದು ಒಂದೆರಡು ಅಷ್ಟೇ ಇಲ್ಲಿ ಕುಟ್ಕೋಕೆ ಒಳ್ನೂ ಇಲ್ಲರಿ ಸ್ನೇಹಿತರೆ, ಅಷ್ಟೇ ಮಿಕ್ಸಿಯಲ್ಲಿ ಹಾಕಲಿ ಅಂಥೇಳಿ ಅಷ್ಟೇ ಗಿಲಾಸಲ್ಲೇ ಕುಟ್ಬಿಟ್ಟು ಹಾಕಿದ್ದೀನಿ ನೋಡಿರಿ. ಇವಾಗ ಸ್ವಲ್ಪ ಅರಶಿನ ಪುಡಿ ಕೂಡ ಹಾಕೋತಾ ಇದ್ದೀನಿ ರೀ ಸ್ನೇಹಿತರೆ. ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ ರೀ ಬೇಳೆ ಸಾರು ಅಂತೂ. ಹೊಸ ಪಾತ್ರೆ ತೊಳ್ಯಕ್ಕೆ ಹಾಕಿದಲ್ರಿ, ಹಾಗಾಗಿ ನಾನು ಪಾತ್ರೆಗಳು ಇರಲಿಲ್ಲ ರೀ, ಅದಕ್ಕೆ ಅಲ್ಲೇ ಆ ಸಣ್ಣ ಪಾತ್ರೆಗೆ ಬೇಳೆ ಕುದಿಸ್ಕೊಂಡಿದ್ದೀನಿ ನೋಡಿರಿ ಸ್ನೇಹಿತರೆ. ಇವಾಗ ಅಷ್ಟೇ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ರೀ ಸ್ನೇಹಿತರೆ. ತುಂಬ ಸಿಂಪಲಾಗಿ ಮಾಡೋದ್ರಿ ಸ್ನೇಹಿತರೆ. ನಂಬಲ್ಲೂ ಇಲ್ಲಿ ಹೊಲದಾಗ ಅದು ಜಾಸ್ತಿ ಸಿಗೋದಿಲ್ಲಲ್ರಿ, ಆದಷ್ಟರಲ್ಲೇ ಮಾಡ್ಕೊಂಬತ್ತು ನೋಡಿರಿ ಸ್ನೇಹಿತರೆ. ಜಾಸ್ತಿ ಏನು ಸಾಮಗ್ರಿಗಳು ಹಾಕಲ್ರಿ. ಅದಕ್ಕೆ ಬಡವರ ಮನೆ ಇಷ್ಟ, ಇದು ಬಡವರ ಮನೆ ಊಟ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನಾನು ಎಲ್ಲನೂ ಕೂಡ ಒಲೆ ಮ್ಯಾಗೆ ಅಡುಗೆ ಮಾಡ್ತೀನಿ ರೀ ಸ್ನೇಹಿತರೆ. ಯಾರು ಕೂಡ ನೋಡಿ ನಗಬೇಡ್ರಿ ಸ್ನೇಹಿತರೆ. ಅದಕ್ಕೆ ಇವಾಗ ಅಷ್ಟೇ ಎಲ್ಲರೂ ಗ್ಯಾಸಿನ ಮೇಲೆ ಮಾಡ್ತಾಯಿದ್ದಾರೆ ರೀ ಸ್ನೇಹಿತರೆ. ನಾವು ಇನ್ನು ರಾಸನ್ ಕಾರ್ಡೇ ಇಲ್ಲಲ್ರಿ ನಮಗೆ, ಹಾಗಾಗಿ ಗ್ಯಾಸು ಇಲ್ಲ ಏನಿಲ್ಲ ರೀ. ರಾಸನ್ ಕಾರ್ಡ್ ಇನ್ನೂ ಮಾಡ್ಕೋಬೇಕ್ರಿ, ಮಾಡ್ಕೊಂಡಿಲ್ಲ ರೀ ಸ್ನೇಹಿತರೆ. ಏನು ಮಾಡೋದ್ರಿ ಅವರು. ನಾವು ಮೊನ್ನೆ ಅಷ್ಟೇ ಬಂದು ಎರಡು ತಿಂಗಳು ಆಯ್ತು ನೋಡಿರಿ ಸ್ನೇಹಿತರೆ ಈ ಕಡೆ ಬಂದು ಕೇಶಿಂದು. ಅದಕ್ಕೆ ಇವಾಗ ಎಲ್ಲ ಸಂತಿನೂ ಖಾಲಿ ಆಗ್ಯದ ರೀ. ಸಂತಿ ಮಾಡ್ಕೊಂಬರ್ಬೇಕು ರೀ ಸ್ನೇಹಿತರೆ. ಒಂದು ದಿವಸ ಹೋಗಿ ಮತ್ತೆ ಯಾವಾಗ ಹೋಗ್ತಾರೋ ಗೊತ್ತಿಲ್ಲ ರೀ. ಅದಕ್ಕೆ ಇವಾಗ ಒಂದು ಗಡ್ಡೆ ಅಷ್ಟು ಬೆಳ್ಳುಳ್ಳಿ ಸುಲ್ಕೋತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ನನಗೂ ಬಳಿ ಧಕ್ಕೆ ಆಗ್ಯಾವ್ರಿ ಕೈಯಾಗ. ಇಲ್ಲೆಲ್ಲಿ ಏನೂ ಅಂಗಡಿ ಇಲ್ಲ ಅಂತ್ರಿ. ಅದಕ್ಕೆ ಅಲ್ಲಿ ಅಂಗಡಿ ಇಲ್ಲಿ ಸಮೀಪ ಇಲ್ಲ ಅಂತ್ರಿ. ಅದಕ್ಕೆ ಸಂತಿಗೆ ಹೋದಾಗೆ ಬಳೆ ಇಟ್ಕೊಂಡ್ರೆ ಆಯ್ತು ಅಂತೇಳಿ ಕೇಸಿಂದು ಬಿಟ್ಟಿನಿ ರೀ ಸ್ನೇಹಿತರೆ. ಏನೂ ಕೂಡ ಹಾಕೊಳ್ಳಿಲ್ಲ ರೀ, ಕೈಯಾಗ ಬಳಿನೇ ಇರಲಿಲ್ಲ ರೀ. ಅದಕ್ಕೆ ಈ ಚಳಿ ಅಂತೂ ತುಂಬ ಜಾಸ್ತಿ ಅದಾವೆ ರೀ ಸ್ನೇಹಿತರೆ. ಅದಕ್ಕೆ ನಮ್ಮ ಮಗಳು ಗರಮಿಗೆ ಹಾಕ್ಕೊಂಡು ಬೆಳ್ಳುಳ್ಳಿ ಸುಲಿತಾ ಇದ್ದಾಳೆ ನೋಡಿರಿ ಸ್ನೇಹಿತರೆ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲರಿಗೆ ಸಪೋರ್ಟ್ ಮಾಡ್ತೀರಾ ಸ್ನೇಹಿತರೆ, ನಮ್ಮಂಥ ಬಡವರಿಗೆ ಸಪೋರ್ಟ್ ಮಾಡಿರಿ. ನಮಗೂ ಕೂಡ ಧೈರ್ಯ ಬರ್ತದೆ, ಪ್ರೋತ್ಸಾಹ ಇರ್ತದೆ, ನನಗೂ ಕೂಡ ಖುಷಿ ಆಗುತ್ತೆ ಸ್ನೇಹಿತರೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಇವಾಗ ನೋಡಿರಿ, ನಾನು ಇವಾಗ ಆಯಿಲ್ ಹಾಕೋತಾ ಇದ್ದೀನಿ ನೋಡಿರಿ. ಆಯಿಲ್ ಹಾಕ್ಕೊಂಡು ಇವಾಗ ಜೀರಿಗೆ ಅದು ಹಾಕಿಬಿಟ್ಟು ಈ ಕೊತ್ತಂಬರಿ ಟಮಾಟೆ ಅದು ಏನೂ ಇರಲಿಲ್ಲ ರೀ, ಇದ್ದಷ್ಟರಲ್ಲೇ ಬೇಳೆ ಸಾರು ಮಾಡ್ತಾಯಿದ್ದೀನಿ ರೀ. ಇವಾಗ ಉರಿ ಹತ್ತದ್ರಿ. ಮೊನ್ನೆ ಗಾಳಿ ಧೂಳಿ ಬಿಟ್ಟಿತ್ತಲ್ಲ ರೀ, ಮೊನ್ನೆ ಅಡುಗೆ ಮಾಡೋಕ್ಕಂತೂ ತುಂಬಾ ಕಷ್ಟ ಆಯ್ತು ರೀ. ಇವಾಗ ಅಷ್ಟೊಂದು ಗಾಳಿ ಇಲ್ಲ ರೀ. ಅದಕ್ಕೆ ಇವಾಗ ಸ್ವಲ್ಪ ಎರಡು ಬೆಳ್ಳುಳ್ಳಿ ಅಷ್ಟೇ ಜಜ್ಜಿ ಹಾಕೊಂಡು ನೋಡಿರಿ ಸ್ನೇಹಿತರೆ. ಇವಾಗ ಸ್ವಲ್ಪ ಜೀರಿಗೆ ಕೂಡ ಹಾಕೋತಾ ಇದ್ದೀನಿ ನೋಡಿರಿ. ನಾವು ಹೊಲದಲ್ಲಿ ಇದ್ದೇವ್ರಿ ಸ್ನೇಹಿತರೆ, ಊರಾಗೂ ಇಲ್ರಿ, ಹೊಲದಲ್ಲಿ ಇದ್ದೇವ್ರಿ. ಏನು ಮಾಡೋದ್ರಿ, ಅಲ್ಲಿ ಮನೆ ಅದು ಹೊಲದಾಗೆ ಕೊಟ್ಟಾರ್ರಿ, ಏನೋ ಕಟ್ತಾ ಇದ್ದಾರೆ ರೀ. ಅದಕ್ಕೆ ಸುಮ್ಮ ಇಲ್ಲಿ ಇಲ್ಲೇ ಹಸುಗಳದು ಕಟ್ತಾರೆ ರೀ. ನಾವು ಈ ಕಡೆ ಅಡುಗೆ ಅದು ಮಾಡ್ಕೋತೇವೆ ರೀ ಸ್ನೇಹಿತರೆ. ಏನು ಮಾಡೋದ್ರಿ, ಅದಕ್ಕೆ ಇನ್ನೂ ಮನೆ ಕಟ್ತಾ ಇದ್ದಾರೆ ರೀ. ಇವಾಗ ನೋಡಿರಿ, ಇದೆಲ್ಲ ನಾನು ಹಾಕೊಂಡಿದ್ದಲ್ರಿ. ಇವಾಗ ಫೋಣೆ ಹೊಡ್ಕೋತಾ ಇದ್ದೀನಿ ನೋಡಿರಿ. ಇದನ್ನೆಲ್ಲ ಹಾಕೊಂಡ್ಬಿಟ್ಟು ಇವಾಗ ಅಷ್ಟೇ ಫೋಣೆ ಹೊಡೆದ್ರಿ. ಸ್ವಲ್ಪನೇ ಸ್ವಲ್ಪ ನೀರು ಹಾಕೋಬೇಕ್ರಿ. ಸ್ವಲ್ಪ ಸ್ವಲ್ಪ ತಿರುಗಾಡಿಸ್ಬೇಕ್ರಿ ಚಮಚನ ಅಂತ ತಿರುಗಾಡಿಸ್ಕೊಂಡ್ಬಿಟ್ಟು ಸ್ವಲ್ಪ ಕುದಿಯಕ್ಕೆ ಬಿಡ್ಬೇಕ್ರಿ ಸ್ನೇಹಿತರೆ. ನೋಡಿರಿ ಎಷ್ಟೊಂದಾಗಿದೆ ರೀ. ನಾನು ಜಾಸ್ತಿ ಏನು ಸಾಮಗ್ರಿಗಳು ಹಾಕಿಲ್ಲ ರೀ. ನೋಡಿರಿ ಎಷ್ಟು ಚೆನ್ನಾಗಿ ಬಂದದ ರೀ ಬೇಳೆ ಸಾರು. ಅದಕ್ಕೆ ಬೇಳೆನೂ ತರ್ಬೇಕು ರೀ ಸ್ನೇಹಿತರೆ. ಬ್ಯಾಳೆ ಎಲ್ಲ ಕಲಸಾಗ್ಯಾವ್ರಿ, ಎಲ್ಲ ಹೋಗಿ ಸಂತೆ ಮಾಡ್ಕೊಂಬರ್ಬೇಕು ರೀ. ಅದಕ್ಕೆ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ ನೋಡಿರಿ.
ಜಾಸ್ತಿ ಅಳಸಾದ್ರೂ ಚೆನ್ನಾಗಿರಲ್ಲ ರೀ. ಅಳಸಂದೆ ಕಾಳು, ತೊಗರಿ ಬೀಜ, ತೊಗರಿಕಾಯಿ ಹಾಕಿ ಕೇಸಿಂದು ಮಾಡಿದ್ದೀನಿ ರೀ ಸ್ನೇಹಿತರೆ, ಸಿಂಪಲ್ಲಾಗಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡ್ರಿ. ಇಲ್ಲೂ ಗದ್ದೆ ಎಲ್ಲ ಭಾಳ ಇದು ಅದಾವಲ್ಲ ರೀ, ಈ ಕಡೆ ಗದ್ದೆ ದೂರ ಅದಾವೆ ರೀ. ಆಯ್ತು, ಅಂಗಡಿಗಳಂತೂ ತುಂಬಾ ದೂರ ಅವ ರೀ ಸ್ನೇಹಿತರೆ. ಏನು ಮಾಡೋದು ರೀ? ಅದಕ್ಕೆ ಇದ್ರಷ್ಟರಲ್ಲಿ ಅಡುಗೆ ಮಾಡಿಕೊಂಡು ಉಣ್ಣೋದು ನೋಡಿರಿ ಸ್ನೇಹಿತರೆ ನಾವಂತೂ. ನೋಡಿರಿ, ಇವಾಗ ಶೇಂಗಾ ಕಿತ್ತಕ್ಕೆ ಹೋಗ್ಬೇಕ್ರಿ. ಎಲ್ಲ ಬ್ಯಾಳೆ ಅದು ಮಾಡ್ಕೊಂಡ್ರಿ. ಇವಾಗ ನೋಡಿರಿ, ಶೇಂಗಾ ಕಿತ್ತಕ್ಕೆ ಬಂದೇವು ನೋಡಿರಿ ಸ್ನೇಹಿತರೆ. ನೋಡ್ಬೋದು ನೋಡಿರಿ, ಎಷ್ಟು ಚೆನ್ನಾಗಿ ಅದಾವ್ರಿ ಶೇಂಗಾ. ನೋಡಿರಿ, ಎಷ್ಟು ಚೆನ್ನಾಗಿ ಬಿಟ್ಟಾವ್ರಿ. ನೆಲದಲ್ಲೇ ಮೊನ್ನೆ ಏನೋ ಹಾಕ್ಯಾರಂತ್ರಿ. ಎಷ್ಟು ದಿನ ಆಯ್ತು ರೀ ಹಾಕಿದ್ದು, ನನಗೂ ಗೊತ್ತಿಲ್ಲ ರೀ. ಅದಕ್ಕೆ ಇವತ್ತು ಶೇಂಗಾ ಕಿತ್ತೋಣ ಅಂದ್ರು ರೀ ಓನರು, ಅದಕ್ಕೆ ಕಿತ್ತಾ ಇದ್ದೇವೆ ನೋಡಿರಿ. ಆಂಟಿಯವ್ರು ಒಬ್ಬರು ಬಂದಾರಿ. ಆಯ್ತು, ನಮ್ಮ ಮನ್ಯಾಗನೂ ಇಲ್ಲಿ ಕಿತ್ತಾ ಇದ್ದಾರೆ ನೋಡ್ರಿ. ನಾನು ವೀಡಿಯೋಸ್ ಮಾಡ್ಕೋತಾ ಇದ್ದೀನಿ ರೀ ಹಂಗೆ. ಅದಕ್ಕೆ ನಾನು ಅದ್ರಲ್ಲಿ ಕಾಣಲಿಲ್ಲ ರೀ ಸ್ನೇಹಿತರೆ. ನೋಡಿರಿ, ಅಷ್ಟು ಎಲ್ಲ ಹೊಲ ಕಿತ್ತಿದ್ದೀವಿ ರೀ ಎಷ್ಟೊತ್ತನ. ಇನ್ನೂ ಸ್ವಲ್ಪ ಐತ್ರಿ, ಅದು ಅಷ್ಟು ಕಿತ್ಬೇಕು ನೋಡಿರಿ ಶೇಂಗಾ. ಅದು ಕಿತ್ಬಿಟ್ಟು ಇವಾಗ ಮನೆಗೆ ಹೋಗ್ಬೇಕ್ರಿ ಅಷ್ಟೇ. ಇನ್ನು ಇವಾಗ ನಾವು ಊಟ ಮಾಡಕ್ಕೆ ಹೋಗ್ಬೇಕ್ರಿ ಸ್ನೇಹಿತರೆ. ನೋಡ್ರಿ, ನಮ್ಮ ಮಕ್ಕಳು ಅಲ್ಲೇ ಆಡ್ತಾ ಇದ್ದಾರೆ ನೋಡ್ರಿ ಮಗೋರು. ಅದಕ್ಕೆ ನಾನು ಇಲ್ಲಿ ವೀಡಿಯೋಸ್ ಮಾಡ್ಕೊಂಡು ನೋಡ್ರಿ ಸ್ನೇಹಿತರೆ. ಮತ್ತು ಇವಾಗ ಮನೆಗೆ ಹೋಗ್ಬೇಕ್ರಿ. ನೋಡ್ರಿ, ಇವಾಗ ಸಂಜೆ ಮನೆಗೆ ಬಂದೇವು ನೋಡ್ರಿ ಸ್ನೇಹಿತರೆ. ಹಸುಗಳೆಲ್ಲ ಮೇವು ಹಾಕ್ತಾ ಇದ್ದಾರೆ ನಮ್ಮ ಮನ್ಯಾಗ. ನಾನು ಅಡುಗೆ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಅಡುಗೆ ಮಾಡ್ಕೊತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ.